Good morning, welcome back to my new vlog. ನನ್ನ ಹಾಸಿಗೆಯಿಂದನೇ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಟೈಮ್ ಎಷ್ಟು ಗಂಟೆ ಕರೆಕ್ಟಾಗಿ ಹೇಳೋ ಚಂದಿ, ಗಡಿಯಾರ ನೋಡ್ಬಿಟ್ಟು ಹೇಳಿ.
8:20, 10.
8:11. ನನ್ನ ಮೊಬೈಲಲ್ಲಿ 8:11ರಿಂದ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಾನು ಈಗ ಎದ್ದೆ ಆಯಿತಾ.
ಏನಮ್ಮ ಅದು?
ನನ್ನ ತಂಗಿ ಟೀ ಇಟ್ಕೊಟ್ಲು.
ಕೊಡಿ, ಫೋನ್ ಕೊಡು.
ಸೊ ಈಗ ಎಲ್ಲರೂ ನಾವು ಟೀ ಕುಡಿತಾ ಇದ್ದೀವಿ. ಅಮ್ಮನ್ನ ನೆನೆಸ್ಕೊಂಡು ಅಮ್ಮನೇ ಫೋನ್ ಮಾಡೋದೆ.
ಹಲೋ,
ಲೌಡ್ ಸ್ಪೀಕರ್ ಕೊಡು, ಲೌಡ್ ಸ್ಪೀಕರ್ ಕೊಡು.
ಹಲೋ, ಎಲ್ಲಿದ್ಯಮ್ಮ? ಯಾಕೆ?
ಕೇಳಿತಿಲ್ವ ಹೋಯ್ತಾ ಇದ್ದೀನಿ ಅಂತ? ರೆಡಿ ಆಗಿರು. ನೋಡಿ, ನಾನು ಟೀಗೆ ಬ್ರೆಡ್ಡು.
ರೆಡಿ ಆಗಿರು, ತಂದ್ರೆ ಬಿಡಿಸ್ಕೊಂಡ್ ಬರೆಯುವಂತೆ.
ಟೀಗೀಗ ಬ್ರೆಡ್ ತಿನ್ನಬೇಕು. ಟೊಮೊಟೊ ಪಲಾವ್ ಮಾಡ್ತಾಯಿದ್ದೀವಿ. ಆ್ಯಕ್ಚುಲಿ ಏನೋ ಬೇಕಿತ್ತು, ಈಗ ಯಾರು ಹೋಗ್ತಾ ಇರ್ತಾರೆ ಅಂತ ಹೇಳಿ ನಮ್ಮ ಅಣ್ಣನ ಹತ್ರ ಸ್ವಿಗ್ಗಿಯಲ್ಲಿ ಬುಕ್ ಮಾಡಿಸ್ದೆ. ನಾನೇ ಹೋಗಿ ಇಸ್ಕೊಬಂದೆ. ಇನ್ಸ್ಟಾಮಾರ್ಟ್ ಅಂತೆ, ಸ್ವಿಗ್ಗಿಲಿ ಬುಕ್ ಮಾಡಿದ್ದು. 1 ಕೆಜಿನ 2 ಕೆಜಿನ ಟೊಮೊಟೊ, 2 ಕೆಜಿ ಟೊಮೊಟೊ, 1 ಕೆಜಿ ಕ್ಯಾರೆಟ್, ಮತ್ತು 1 ಲೀಟ್ರು ಮೊಸರು, 1 ಲೀಟ್ರು ಹಾಲು, ಇಷ್ಟು ಬುಕ್ ಮಾಡಿದ್ದೀವಿ. ಈಗ ಟೊಮೊಟೊ ಪಲಾವ್ಗೆ ನನ್ನ ತಂಗಿ ಅರ್ಧಂಬರ್ಧ ಹಚ್ಬಿಟ್ಟು ಕಾಲ್ ಬಂತು ಅಂತೇಳಿ ಹೋಗಿದ್ದಾಳೆ. ಸೊ ತಿಂಡಿ ಮಾಡ್ಕೊಂಡು ತಿಂದು ಹಬ್ಬಕ್ಕೆ ಸ್ನಾನ ಮಾಡಿ ಎಲ್ಲ ಮನೆಯೆಲ್ಲ ಕ್ಲೀನ್ ಮಾಡಿ ಹಬ್ಬಕ್ಕೆ ಪ್ರಿಪ್ರೇಷನ್ಸ್ ಮಾಡ್ಕೊಬೇಕು ಇವಾಗ.
ಏನು?
ಫ್ರೆಂಡ್ಸ್, ಈ ಥರ ಚಿಕ್ಕ ಪುಟ್ಟ ಖುಷಿಲೇನೆ ನಾವು ನೋಡ್ಕೊಬೇಕು. ಚೆನ್ನಾಗಿ ದುಡ್ಡು ಖರ್ಚು ಮಾಡ್ತೀವಿ, ಚೆನ್ನಾಗಿ ಮಾಲು ಗೀಲಲ್ಲಿ ಸುತ್ತೀವಿ, ಅವೆಲ್ಲ ನಮ್ಮ ಇದರಲ್ಲಿಲ್ಲ. ಯಾಕಂದರೆ ನಮ್ಮ ಹತ್ರ ದುಡ್ಡಿಲ್ಲ. ಅದಕ್ಕೆ ಮನೇಲೇ ನಮಗೆ ಏನೇನು ಚಿಕ್ಕ ಚಿಕ್ಕ ಖುಷಿ ಆಗುತ್ತೋ ಈ ಥರ ಸಾಂಗ್ ಹಾಕೊಂಡು ಡ್ಯಾನ್ಸ್ ಮಾಡೋದು, ಅಥವಾ ಏನೋ ಜೊತೇಲಿ ಕೂತ್ಕೊಂಡು ಒಂದು 12 ಗಂಟೆ 1 ಗಂಟೆ ಗಂಟ ಮಾತಾಡ್ಕೊಳ್ಳೋದು, ಜಗಳ ಹೊಡೆಯೋದು. ಬಟ್ಟೆಗೆ ಸಣ್ಣ ಪುಟ್ಟ ಬಟ್ಟೆಗೆ ನಾನು ನನ್ನ ತಂಗಿ ಇವಾಗಲೂ ಜಗಳ ಆಡ್ತೀವಿ. ಸೊ ನಂದು ಯಾವುದೋ ಒಂದು ಡ್ರೆಸ್ ಇಷ್ಟ ಆಯಿತು ಕೊಡು ಅಂದ್ಲು, ಕೊಡಲ್ಲ ಅಂದೆ. ಸೊ ಬಟ್ಟೆಗೆ ನಾನು ನನ್ನ ತಂಗಿನೂ ಆಲ್ಮೋಸ್ಟ್ ಜಗಳ ಆಡಿರೋದು. ಯಾರೋ ಒಬ್ಬರು ಕಮೆಂಟ್ ಹಾಕೋರೆ ಏನಂತಂದರೆ, ನೀವು ನಿಮ್ಮ ತಂಗಿ ಸೈಜೇ ಇದ್ದೀರಾ, ಸುಮ್ಮನೆ ಟಾಪು ದೊಡ್ಡದಾಗುತ್ತೆ ಅಂತ ಹೇಳಿ ಸುಳ್ಳು ಹೇಳ್ತೀರಾ ಅಂತ. ಸುಳ್ಳು ಹೇಳೋಂಥದ್ದು ಏನಿದೆ, ಅವಳು ಹೈಟ್ ಇದ್ದಾಳಲ್ಲ, ಹಾಗಾಗಿ ಅವಳು ದಪ್ಪ ಕಾಣ್ತಾಯಿಲ್ಲ. ಆ್ಯಂಡ್ ಅವಳು ಸಣ್ಣ ಆಗಿದ್ದಾಳೆ, 7 to 8 kg ಸಣ್ಣ ಆಗಿದ್ದಾಳೆ. ಅವಳಿಗಿರೋದು 60, ನಾನಿರೋದು 57, 3 kg ಸಣ್ಣ ಇದ್ದೀನಿ ಅವಳಕ್ಕಿಂತ. ಬಟ್ ಏನಂತ ಹೇಳಿದ್ರೆ ನಾನು ಕುಳ್ಳಕ್ಕಿದ್ದೀನಲ್ಲ, ಹಾಗಾಗಿ ತುಂಬ ದಪ್ಪ ಕಾಣ್ತಾ ಇದ್ದೀನಿ. ಸೊ ನಂಗೂ ಯಾಕೋ ದಪ್ಪ ಆಗಿದ್ದೀನಿ ಅಂತ ಫೀಲ್ ಆಗ್ತಿದೆ ಫ್ರೆಂಡ್ಸ್. ಅದಕ್ಕೆ ನನ್ನ ತಂಗಿಗೆ ಜೀನಿ ಕೊಡೆ ಅಂತ ಕೇಳ್ತಿದ್ದೀನಿ. ಅಕ್ಕ ನೀನು ಏನೂ ಇಲ್ಲ ಹೋಗೆ, ನೀನು ಸಣ್ಣ ಆಗ್ತೀಯಾ, ಸ್ವಲ್ಪ ಕೆಲಸ ಮಾಡ್ತಿಲ್ವಲ್ಲ ಅಮ್ಮ ಮನೇಲಿ, ಹಾಗಾಗಿ ಗಂಗೂರಿಗೆ ಹೋದರೆ ಅಲ್ಲಿ ಕೆಲಸ ಮಾಡಿದ್ರೆ ಆಟೋಮೆಟಿಕ್ಕಾಗಿ ಸಣ್ಣ ಆಗ್ತೀಯಾ, ಜೀನಿ ಏನು ಬೇಡ ಅಂತ ಹೇಳ್ತಿದ್ದಾಳೆ.
ಟೈಮ್ ಬಂದು 11 ಗಂಟೆ ಆಯಿತು. ನಮ್ಮ ದೊಡ್ಡಮ್ಮ ಏನೋ ಟೈಲರ್ ಶಾಪ್ ಹತ್ರ ಹೋಗ್ತೀನಿ ಅಂತ ಹೇಳಿ ಹೋಗಿತ್ತು. ಮನೆ ಒರೆಸಿ ಸ್ನಾನ ಮಾಡಿರಿ ನಾವು ಬರೋಷ್ಟರಲ್ಲಿ ಅಂತ. ಯಾಕಂದರೆ ಸ್ನಾನ ಮಾಡಿ ತರಕಾರಿ ಎಲ್ಲ ಹಚ್ಕೊಂಡು ಅಡುಗೆ ಪ್ರಿಪೇರ್ ಮಾಡ್ಕೋಬೇಕಿತ್ತು. ನಾವು ಬೆಳಗ್ಗೆಲೇ ಡ್ಯಾನ್ಸ್ ಮಾಡಬೇಕಿತ್ತು, ಕೆಲಸ ಇತ್ತು ಅಂತ. ನಾನು ಬೆಳ್ಳಿ ಡ್ಯಾನ್ಸ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದೆ. ಬೆಳ್ಳಿನೇ ಇಲ್ಲ, ಇನ್ಯಾವ ಬೆಳ್ಳಿ ಡ್ಯಾನ್ಸ್ ಮಾಡ್ತೀಯಾ ಅಂದ್ಲು. ನಾನು ಏನೇನೋ ಒಂದೊಂಚೂರು ಮಾಡ್ತೀನಿ ಫ್ರೆಂಡ್ಸ್, ಕತ್ ಕುಣಿಯಂಗೆ ಕುಣಿತೀನಿ ಹಂಗೆ ಅಂತ ಇದ್ದೆ. ಹೆಂಗೋ ಸುಮ್ಮ ಕತ್ ಕುಣಿಯಂಗೆ ಕುಣಿ ಅಂತವ. ಅವಾಗವಾಗ ಹೀಗೆ ನಾನು ಒಬ್ಬಳೇ ಇದ್ದರೆ ನನ್ನ ಮಗಳ ಜೊತೆ ಮಾಡ್ತಿರ್ತೀನಿ. ಈ ಥರ ಅಪರೂಪಕ್ಕೆ ನಾನು ನನ್ನ ತಂಗಿ ಜೊತೆಯಲ್ಲಿದ್ದರೆ ನಾನು ನನ್ನ ತಂಗಿನೂ ಮಾಡ್ತೀವಿ. ನಾವೇನು ದೊಡ್ಡ ಡ್ಯಾನ್ಸರ್ಸ್ ಎಲ್ಲ ಆಡ್ಕೋಬೇಡಿ. ಅದಕ್ಕೂ ಒಬ್ಬರಂತೂ ನನ್ನ ಏನೇ ವೀಡಿಯೋ ಇರಲಿ, ಒಬ್ಬರು ಸಿಸ್ಟರ್ ಇದ್ದಾರೆ ಪಾಪ, ಏನೇ ವೀಡಿಯೋ ಇರಲಿ ಒಂದೇ ಒಂದು ದಿನ ಪಾಸಿಟಿವ್ ತೊಗೊಂಡು ಅವ್ರು ಕಮೆಂಟೇ ಹಾಕಿಲ್ಲ. ಏನೋ ಒಂದು ನೆಗೆಟಿವ್ನ ಹುಡುಕಿ ಅಲ್ಲಿ ನನಗೆ ಕಮೆಂಟ್ ಹಾಕ್ತಾರೆ.
ಆಲ್ರೆಡಿ 12:44 ಇದೆ. ನಾವು ಟೀ ಪ್ರಿಯರು ಅಂತ ನಿಮಗೆ ಗೊತ್ತೇ ಗೊತ್ತು. ಸೊ ಟೀ ಕುಡಿತಾ ಇದ್ದೀನಿ. ನನ್ನ ತಂಗಿ ಸ್ನಾನಕ್ಕೆ ಹೋದ್ಲು, ನನ್ನ ಸ್ನಾನ ಆಯಿತು. ನೋಡಿ, ಒಬ್ಬೆ ಅಲ್ಲ ಸೋಬಿಟ್ಕಲ್ಲ ವಡೆಗೆ ಅಂತೇಳಿ ಕಡಲೆಬೇಳೆ ನೆನೆಕೈತೆ, ವಡೆ ಮಾಡಬೇಕು. ಬಿಟ್ಟು ನೂರನ ರೆಡಿಯಾಗಿದೆ, ಒಬ್ಬಿಟ್ಟು ತಟ್ಟಬೇಕು. ನಮ್ಮ ದೊಡ್ಡಮ್ಮ ನೋಡಿ ಏನೇನೋ ಮಾಡ್ತಾಯಿದ್ದ. ಸೊ ಇಷ್ಟೊತ್ತಂಗ ಮನೆ ಕ್ಲೀನಿಂಗ್ ಮಾಡೋದು, ಅದು ಮಾಡೋದು, ಇದು ಮಾಡೋದೇ ಆಯಿತು. ಈಗ ಟೀ ಕುಡಿದು ತರಕಾರಿ ಎಲ್ಲ ಕಟ್ ಮಾಡಿಕೊಂಡು ಸಾಂಬಾರು, ಪಲಾವು, ತರಕಾರಿ ಗೊಜ್ಜು, ಹಾಗಲಕಾಯಿ ಗೊಜ್ಜು, ಕುಂಬಳಕಾಯಿ ಗೊಜ್ಜು ಎಲ್ಲ ಮಾಡಬೇಕು ಫ್ರೆಂಡ್ಸ್. ನೋಡಿ ಬಟಾಣಿ ನೆನೆ ಹಾಕಿದ್ದೀವಿ ಪಲಾವ್ಗೆ. ಈಗ ಟೀ ಕುಡಿಯೋಣ ಬನ್ನಿ. ಕೆಲಸಗಳು ಸ್ಟಾರ್ಟ್ ಆಯಿತು ಇವಾಗ.
ನಾನು ಬಂದೆ.
ನಾನು ಊಟಕ್ಕೆ ಕೃತು ಅಮ್ಮ ಅಂದವೇ ಇದ್ದಾರೆ ಬೆಳ್ಳೂರು ಪ್ಲೇಸ್ ಹತ್ರ. ಸುಮಕ್ಕ ಅವರು ಆಲ್ಮೋಸ್ಟ್ ಕುಣಿಗಲಲ್ಲಿ ಇದ್ದಾರೆ, ಅವರು 1 ಅವರ್ ಬಂದ್ಬಿಡ್ತಾರೆ. ಅದಕ್ಕೆ ಮೊಸರು ಒಗ್ಗರಣೆ ಮಾಡಿ ರೈಸ್ ಇಟ್ಟಿದ್ದೀನಿ. ಇಲ್ಲಿ ಹಾಗಲಕಾಯಿನ ಬೇಯಕ್ಕೆ ಇಟ್ಟಿದ್ದಾಳೆ. ಒಬ್ಬಿಟ್ಟು, ನಾವು ಹಳ್ಳಿ ಭಾಷೆ ಅಲ್ವಾ, ಹಾಗಾಗಿ ಒಬ್ಬಿಟ್ಟು ಅಂತ ಕರಿತೀವಿ. ಒಬ್ಬಟ್ಟು ಅಂತಲೂ ಕೆಲವೊಬ್ರು ಕರೀತಾರೆ, ನಾವು ಒಬ್ಬಿಟ್ಟು ಅಂತ ಕರಿತೀವಿ. ಒಬ್ಬಿಟ್ಟು ಸಾಂಬಾರು ಮಾಡಿಬಿಟ್ಟು ಒಬ್ಬಿಟ್ಟು ಮಾಡಿ ವಡೆ ಮಾಡಿ ಫುಲ್ ಮಾಡಬೇಕು. ಸೊ ನೀವು ರೆಸಿಪೀಸ್ ತೋರಿಸಿ ಅಂತ ಹೇಳ್ತಿರ್ತೀರ, ಬಟ್ ಈ ವಿಡಿಯೋದಲ್ಲಿ ಹಬ್ಬ ಆಗಿರೋದ್ರಿಂದ ತುಂಬ ಕೆಲಸ, ರೆಸಿಪೀಸ್ ಅಂತೂ ತೋರ್ಸೋಕ್ಕಾಗಲ್ಲ. ಬಟ್ ಏನೇನು ಅಡುಗೆ ಮಾಡಿರ್ತೀನಿ ಅಂತ ಎಡೆತ್ತಾಗೆಲ್ಲ ತೋರಿಸ್ತೀನಿ, ನಿಮ್ಗೆ ಗೊತ್ತಾಗುತ್ತೆ.
ಅವಳೇ ಮಾಡೋದು ಫ್ರೆಂಡ್ಸ್ ಇವಾಗೆಲ್ಲ.
ಹಾಂ, ನಾನು ಮಾಡ್ದೇನೆ, ನಾನು ಮಾಡ್ತಾ ಇದ್ದೀನಿ ಬೆಳಗ್ಗೆಯಿಂದವ. ಅವಳೊಬ್ಳೆ ಉದುರಿಸ್ತಾಳೆ ಅನ್ನಂಗೆ ಆಡ್ತಾಳಪ್ಪ. ಸೊ ಕೃತು ಬರ್ತಾಳೆ ನಮ್ಮ ವ್ಲಾಗಲ್ಲಿ. ಚಂದ ಒಂದು ಚಾಲೆಂಜು ಕೃತು ನೋಡಿದ ತಕ್ಷಣ ಫಸ್ಟ್ ನೀನ್ ತಕ್ಕೋತಾಳೋ ನಾನು ತಕ್ಕೋತಾಳೋ.
ನನ್ ತಗೆ ಬರೋದು, ನನ್ ತಗೆ ಬರೋದು, ನನ್ ತಗೆ ಬರೋದು.
100 ರೂಪಾಯಿ, 100 ರೂಪಾಯಿ ಚಾಲೆಂಜ್. ನನ್ ತಪ್ಪಂದ್ರೆ ನೀನ್ ನಂಗೆ 100 ರೂಪಾಯಿ ಕೊಡು.
ಅದೇ ನೀನ್ ಕರ್ಕೊಬರಕ್ ನೀನೇ ಹೋಯ್ತಿಲ್ಲ ಇನ್ನೇನು.
ನಿನ್ ತಪ್ಪಂದ್ರೆ ನಾನು ನಂಗೆ 100 ರೂಪಾಯಿ ಕೊಡ್ತೀನಿ. ನಾನ್ಯಾಕು ನಾನು ಹೋದ್ರೆ ಹೋಯ್ತೀನಿ, ಇಲ್ಲ ಅಂದ್ರೆ ರ್ಯಾಪಿಡೋ ಬುಕ್ ಮಾಡೋಣ ಆಟೋನ.
ಅವ್ರಿಗೆ ಗೊತ್ತಾಯ್ತದ.
ಅಮ್ಮ ಕಾನ್ಫರೆನ್ಸ್ ಕಾಲ್ ಹಾಕ್ಬಿಟ್ಟು ಹೇಳೋದು, ಅಲ್ಲೇ ಬಿಡೋ ಸ್ಟಾಪಲ್ಲ ಆಟೋ ಅಲ್ಲಿಗೆ ಬರ್ತದಲ್ಲ. ಆಯ್ತಾ? ಚಾಲೆಂಜಾ ಹೇಳ್ತೀನಿ ತಾಳೋ ನೀನು.
ಮನೆಯಲ್ಲೇ ಫಸ್ಟ್ ಕೇಳಿ.
ಹಾಂ, ಚಾಲೆಂಜಾ? 100 ರೂಪಾಯಿ ಕೊಡಬೇಕು ಫ್ರೆಂಡ್ಸ್. ಚಾಲೆಂಜ್ ಕುರ್ತು ಯಾರು ತಗೋತಾಳೆ ಅಂತ. ಅವಸ್ಥೆ ನೋಡಿ. ಚಂದ ನೀನು ಕೂದಲು ಕಟ್ಕೊ. ಇದೇನು ಅಂದರೆ ತರಕಾರಿ ಗೊಜ್ಜು ರೆಡಿ ಆಗ್ತಾ ಇದೆ. ಇಲ್ಲಿ ಹಾಗಲಕಾಯಿ ಪಲ್ಯ ರೆಡಿ ಆಗ್ತಾ ಇದೆ. ಅಲ್ಲಿ ಸಾಂಬಾರು ಗಾಡ್ಸವಳೆ. ಹಾಗಲಕಾಯಿ ಕೊಡುವ ಬೇಯಿಸಿ ಬಸ್ತಿರೋದು ಹಾಗಲಕಾಯಿ. ಕಾಯಿ ನಾಲ್ಕಾಯಿ ಹಾಕ್ತಾಡಮ್ಮ ಪೂಜೆಗ. ಇದು ನಾಲ್ಕಾಯಿ ಇಲ್ಲಿ ಮೇಲ್ಗಡೆ ಇಟ್ಟಿದೆಯಲ್ಲ, ಅಯ್ಯೋ ಆ ಕಡೆ ಕಿಡು, ಇಲ್ಲಿ ಜಾಗ ಇಲ್ಲ. ಇದು ಮೊಸರುಳಿಗೆ ಮೊಸರುಳಿ ರೆಡಿ ಆಗ್ತಾ ಐತೆ.
ಅಲ್ಲಿ ಬರ್ತಾ ಇದ್ದಾರೆ. ಟೈಮ್ ಬಂದು 2:49. ಸುಮಕ್ಕ ಅವ್ರು ಬಂದರು. ಅವ್ರು ಬಂದು ಒಂದು 10 ನಿಮಿಷ ಆಯಿತು. ಏನಾಯಿತು ಅಂತ ಹೇಳಿದ್ರೆ, ನಾವು ಬಂದಾಗ ಕರೆಕ್ಟಾಗಿ ಇದೇ ರೋಡಲ್ಲಿ ನಿಲ್ಲಿಸ್ತಾರೆ. ಬಟ್ ಅವ್ನು ಪಕ್ಕದ ರೋಡು ಕರ್ಕೊಂಡು ಹೋಗಿದ್ದ. 54 ರೂಪಾಯಿಗೆ 60 ರೂಪಾಯಿ ತೊಗೊಂಡಿದ್ದಾನೆ. ನಾನು ನನ್ನ ಮೊಬೈಲ್ ಬಿಟ್ಬಿಟ್ಟು ದೊಡ್ಡಮ್ಮನ ಫೋನು ಕಾಲ್ ಮಾಡೋರು ಅಂತೇಳಿ ದೊಡ್ಡಮ್ಮನ ಫೋನ್ ಇಟ್ಕೊಂಡು ಆಚೆ ಕಡೆ ಬಂದೆ. ಅವ್ರ ಅಕ್ಕ ಹತ್ರ 60 ರೂಪಾಯಿ ಕೊಡಿ ಅಂತ 60 ರೂಪಾಯಿನೂ ಇಸ್ಕೊಂಡಿದ್ದಾನೆ, ಪರವಾಗಿಲ್ಲ. ಬಟ್ ನಮ್ಮ ರೋಡಿಗೆ ಬಿಡ್ದಾನೆ, ಆ ಕಡೆ ಕೆಳಗಡೆ ರೋಡಿಗೂ ಬಿಟ್ಟಿದ್ದಾನೆ. ನಾನು ಕರೆದ್ರೂ ಇಲ್ಲ ಬರಲ್ಲ, ನಮ್ಮ ಲೊಕೇಶನ್ ಅಲ್ಲೇ ತೋರಿಸ್ತಿರೋದು ಅಂತ ಹೇಳಿ ನಾಟಕ ಆಡ್ದ. ಈಗ ಅಮ್ಮಂಗೂ ಹಾಕಿದ್ದೀನಿ. ನಾವಾದರೆ ಹೇಳ್ತೀವಿ ಅಟ್ಲೀಸ್ಟ್ ಹಿಂಗೆ ಲೆಫ್ಟು ರೈಟು ಅಂತ. ಅಮ್ಮ ಅವ್ರಿಗೆ ಗೊತ್ತಾಗಲ್ಲ, ಅದಕ್ಕೆ ಆಚೆ ಕಡೆ ಬಂದು ನಿಂತಿದ್ದೀನಿ. ನೋಡಿ, ಸುಮಕ್ಕ ಅವ್ರು ಬಂದು 5 ನಿಮಿಷಕ್ಕೆ ಅಮ್ಮನೂ ಕಾಲ್ ಮಾಡ್ತು, ನಾನು ಬಂದೆ ಅಂತ ಹೇಳಿ. ಸೊ ಇಬ್ಬರು ಒಂದೇ ಟೈಮಿಂಗ್ಸಿಗೆ ಬರ್ತಾರೆ ಅಂತ ಹೇಳಿದರೆ ಒಂದೇ ಆಟೋ ಬುಕ್ ಮಾಡಿ ಇಬ್ಬರೂ ಜೊತೆಲೇ ಕರ್ಕೊಬರ್ಬೋದಾಗಿತ್ತು. ಸುಮ್ಮನೆ ಇವಾಗ ಎರಡೆರಡು ಅಮೌಂಟ್ ಆಗೋಯ್ತು. ಇನ್ನೊಂದು 2 ಮಿನಿಟ್ಸ್ ಕೃತು ಬಂದ್ಬಿಡ್ತಾಳೆ. ಸೊ ಅವಳ ಎಕ್ಸ್ಪ್ರೆಷನ್ ಹೇಗಿರುತ್ತೆ ಅಂತ ಹೇಳಿ ಕ್ಯಾಪ್ಚರ್ ಮಾಡ್ತೀನಿ ನಾನು ನೋಡಿದ ತಕ್ಷಣ ಹೇಗೆ ರಿಯಾಕ್ಟ್ ಮಾಡ್ತಾಳೆ ಅಂತ ಹೇಳಿ. ಕೃತು ಬರ್ತಿದ್ದಾಳೆ ಅದೇ ಆಟೋದಲ್ಲಿ. ಅವರು ಸೇಮ್ ಪಕ್ಕದ ರೋಡ್ಗೆ ಹೋಗಿದ್ದಾರೆ. ಇವಾಗ ಕೃತು ಎಕ್ಸ್ಪ್ರೆಷನ್ ನೋಡೋಣ ಇವಾಗ ಹೇಗಿದೆ ಅಂತ. ಕೃತು, ಓಯ್ ಬಂಗಾರಿ ಬಂಗಾರಿ ಬಂಗಾರಿ, ಅಯ್ಯಪ್ಪ ಬೀಳ್ತಿ ಕಣ್ ಮಗಳು. ಸರಿ ಅಂದ್ರು ಅಮ್ಮ. ಕೃತು ಆಲೆ ಓಡೋದ್ಲು ಫ್ರೆಂಡ್ಸ್ ಒಳಕ್ಕೆ ಒಳಕ್ಕೆ ಹೋಗೇ ಬಿಟ್ಟವಳೆ ಕಳ್ಳಿ. ಲೈ ಬಡ್ಡಿದಾನ ಅಂತಕ್ ಓಡ್ ಬಂದಲ್ಲೇ ತೂ ನೆಕ್ತಾದೆ. 6 ಗಂಟೆ 8 ನಿಮಿಷ ಆಗಿದೆ, ನಿದ್ದೆ ಆಯಿತು. ಇವಾಗ ಎದ್ದು ಕೃತು ಕೈಲಿ ಮಾತಾಡಿಸ್ತೀನಿ. ಕೃತು ಹಾಯ್. ಕೃತು ಅವರು ಡ್ಯೂಟಿಗೆ ಜಾಯ್ನ್ ಆಗಿದ್ದಾರೆ. ಅಯ್ಯೋ ಎಲ್ಲ ನೀನು ಬಿಡು ಅದನ್ನ, ಮಾಮ ಅವ್ರದ್ದು ಇಲ್ಲಿ ಬರ್ತಾಡು ಚಿನ್ನಿ. ನೋಡಿ ಆಟ ಆಡೋಕ್ಕೆಲ್ಲ ಇಟ್ಕೊಂಡವಳು. ಕೃತು ಎಲ್ಲಿಗೆ ಬಂದಿದ್ಯಾ? ಕೃತು ಇಲ್ಲಿ ನೋಡು, ಯೂಟ್ಯೂಬಲ್ಲಿ ಮಾತಾಡಲ್ಲ ನೀನು. ಹಾಂ ಏನು ಮಾಡ್ತಾಯಿದ್ದಿ? ಹಾಯ್ ಹೇಳು ಎಲ್ರಿಗೂ. ಇಲ್ಲಿ ನೋಡ್ತೀರಿಕೋ.
ಹಾಯ್.
ಹಾಂ ಕಾಫಿ ಆಯ್ತಾ? ಬನ್ನಿ ಹಬ್ಬಕ್ಕೇನು. ಈ ಜೋರಾಗಿ ಹೇಳು, ಮಾತಾಡ್ತೀನ. ಆಮೇಲೆ ಯಾರ ಮನೆಗೆ ಬಂದಿದ್ದಿ? ಹಾಂ ಹಾಂ ಹೊಡಿತೀನಿ. ಸೊಳ್ಳೆ ಅದ ಚಿನಿ, ಸೊಳ್ಳೆ ಕತ್ತದೆ ಅಲ್ಲಿ ನೋಡ್ರಿ, ಸೊಳ್ಳೆ ನಿನ್ನ ಕೈ ತವಾಡ್ತಾ. ಏನು ಬರ್ತದೆ ಅಮ್ಮ, ಏನು ಬರ್ತದೆ? ಕೃತಜ್ಞ ಅಂತ ಬರೀ ಮಗಳು, ಕೃತಜ್ಞ ಅಂತ, ಕೃತಜ್ಞ ಅಂತ ಬರೀ.
ಆಲೆ ಬೇಕು, ಆಲೆ ಇಲ್ಲ.
ಓ ಅಲ್ಲಿ ಇಲ್ವಾ ಬರೀಕಂದ ಅದ್ರಲ್ಲಿ ಆ ಕಡೆ ತೆಗೆದ್ಬಿಟ್ಟು ಬರೀ.
ಮುಂದೆ
ಹ್ಞೂ ನಮ್ಮ ದೊಡ್ಡಮ್ಮ ಎಲ್ಲ ರೆಡಿ ಮಾಡ್ತೈತೆ. ದೊಡ್ಡಮ್ಮ ನಂಗೊಂದು ಇಟ್ಕೊಡು ಹೋಗಮ್ಮಂತವೆ. ನಮ್ಮಮ್ಮ ವಡೆ ಬೆಸ್ತಾದೆ ಫ್ರೆಂಡ್ಸ್. ಹಾಯ್ ಮೇಡಮ್. ವಡೆ ಕೈಲೇ ಹಾಯ್ ಮಾಡ್ತಾ ನಮ್ಮಮ್ಮ. ಬೇಡ ಬಿಡು, ನೀನು ಹಾಯ್ ಮಾಡಿಬಿಡ, ಕ್ಯಾನ್ಸಲ್. ಇದು ಎಡೆಗ ಈಗ ಬೇಯಿಸಿರೋವು ಇಲ್ಲಿ ಬೇಯ್ತಾವೆ ಫ್ರೆಂಡ್ಸ್. ಈಗ ನಾನು ಒಬ್ಬಿಟ್ಟು ತಿಂತೀನಿ, ಕುಡಿಯವ ಇಲ್ಲದೆ ಕೊಡ್ತೀನಿ ಫ್ರೆಂಡ್ಸ್. ನಾವಿವಾಗ ಟೀ ಕುಡಿತಾ ಇದೀವಿ. ಅಮ್ಮ ಟೀ ಜೊತೆ ವಡೆ ತಿಂತಾದೆ. ಟೀ ಇದು ನಮ್ಮ ಕೃತುಂಗಂತೆ. ಟೀ ಕುಡಿತೀಯ ನಾನು?
ಇದು ನನಗೆ ಬಾನು ಒಳಗೆ ಬಾ ಅನ್ಕನ್ನ ಕರ್ಕಬ ಒಳಿಕೆ. ನಮ್ಮ ಕೃತು.
ನಂಗೆ ಇದು.
ಹಾಂ ಕೃತು, ನೀನು ಯಾಕೆ ಬಂದಿದ್ದಿ ಬೆಂಗಳೂರಿಗೆ ಹೇಳು?
ಅಡ್ಗೆ ಮಾಡಿ ಸೂರ್ಯಕ್ಕೆ.
ಅಡುಗೆ ಮಾರ್ ಸುರಿಯಕ್ಕೆ ಯಾರಿಗೆ ಸುರಿತೀಯಾ?
ನಿಂಗೆ.
ಏ ಮಾಮಿ ಮಾಡಕ್ಕೆ ತಾತಂಗೆ. ಅಕ್ಕ ತಗೊಳಕ. ಸುಮಮ್ಮ ಅನ್ನು ಅಂದರೆ ಆಂಟಿ ಆಂಟಿ ಬನ್ನಿ ಟೀ ಕುಡಿ ಬನ್ನಿ ಅಂತ ಕರಿತಾಳೆ. ಸುಮಮ್ಮ ಕರ್ಕ ಬರೋಡೆ ಅಂದರೆ.
ಅದಕ್ಕೋಸ್ಕರ ಎಡೆ ಇಕ್ಕಕ್ಕೆ ಅಂದ್ಬಿಟ್ಟು ನಮ್ಮ ಮಮ್ಮಿ ಅವರು ಈಗ ಹಸಿ ಇಡ್ತಾ ಇದ್ದಾರೆ, ಹಾಲಲ್ಲಿ ಎಡೆ ಇಕ್ಕಬೇಕು ಅಂತ ಹೇಳಿ. ನಾವು ಕೂಡ ಇವಾಗ ಫ್ರೆಶ್ ಅಪ್ ಆಗಬೇಕು. ನಿಕ್ಕಿ ಹಾಯ್ ಮಾಡು ನಿಕ್ಕಿ, ಹಾಯ್.
ಫ್ರೆಂಡ್ಸ್, ನಮ್ಮಮ್ಮ ಫೈನಲಿ ನನ್ನ ತಂಗಿ ಎಲ್ಲ ತಂದು ಕೊಡ್ತಾಯಿದ್ಲು. ನಾನು ಏನು ಕೈಕಾಲು ಮುಖ ತೊಳ್ಕೊಂಡು ತಲೆ ಬಚ್ಕೊಳ್ಳೋಣ ಅಂತ ಹೋಗಿದ್ದೆ. ಸೊ ಎಲ್ಲ ಕೈಕಾಲು ಮುಖ ತೊಳ್ಕೊಬಂದೆ, ದೀಪ ಹಚ್ಬೇಕಲ್ಲ ಅಂತ. ಅಷ್ಟರಲ್ಲಿ ಅಮ್ಮ ಆಲ್ರೆಡಿ ಆಲ್ಮೋಸ್ಟ್ ಎಲ್ಲನೂ ಕೂಡ ಏನು ಇಕ್ಕಿತ್ತು. ನನ್ನ ತಂಗಿ ಎಲ್ಲನೂ ತಂದು ತಂದು ಕೊಟ್ಟಿದ್ಲು ಚಿಕ್ಕ ಚಿಕ್ಕ ಪಾತ್ರೆಯಲ್ಲಿ. ಕೃತು ನೋಡಿ ನಿಮಗೆ ಹಾಯ್ ಮಾಡಿ ಪ್ಲೈನ್ ಕಿಸ್ ಕೊಡ್ತಾ ಇದ್ದಾಳೆ ಕೃತಜ್ಞ. ಸೊ ಅವಳಂತೂ ತುಂಬ ಖುಷಿಯಾಗ್ಬಿಟ್ಟಿದ್ದಾಳೆ. ಹೊಸ ಡ್ರೆಸ್ಸು ಊರಿಂದನೇ ತೊಗೊಬಂದಿದ್ದು. ಸೊ ನನ್ನ ಹಳೆಯ ವೀಡಿಯೋ ನೋಡಿದ್ರೆ ನಿಮ್ಗೆ ಗೊತ್ತಿರುತ್ತೆ ಆ ಡ್ರೆಸ್ ಯಾವುದು ಅಂತ ಹೇಳಿ. ನನ್ನ ತಂಗಿದು ಸರ, ಲಿಪ್ಸ್ಟಿಕ್ಕು, ಕ್ರೀಮು, ಪೌಡ್ರು ಎಲ್ಲವನ್ನು ಹಾಕ್ಕೊಂಡು ರೆಡಿಯಾಗಿದ್ದಾಳೆ. ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳಲ್ವ, ಸಖತ್ತಾಗಿ ಕಾಣ್ತಿದ್ದಾಳೆ. ಮ್ಯಾಚಿಂಗ್ ಒಂದು ಅಪ್ಪು ಮತ್ತು ಬಳೆ ಒಂದು ಮಿಸ್ ಆಯಿತು, ಅಷ್ಟು ಬಿಟ್ಟರೆ ಎಲ್ಲ ಕೂಡ ಮ್ಯಾಚಿಂಗ್ ಮಾಡ್ಕೊಂಡಿದ್ದಾಳೆ. ನೀವು ನೋಡ್ತಾ ಇರ್ಬೋದು ಹೊಸ ಸೀರೆ, ಹಾಗೆ ಬನೀನು, ಅಂಡರ್ವೇರು, ಟವಲ್ಲು, ಪಂಚೆ ಎಲ್ಲ ಇಡ್ತಾರೆ. ನಮ್ಮ ದೊಡ್ಡಮ್ಮ ಅವ್ರ ಅತ್ತೆ ಮಾವಂಗೆ ಇಡಬೇಕು, ಹಾಗೆ ನಮ್ಮ ದೊಡ್ಡಪ್ಪಂಗೆ 3 ಜನಕ್ಕೆ ಇಡಬೇಕು. ಬಟ್ ಒಂದು ಸಟ್ಟೆ ಇಡೋದು ಇಬ್ಬರು ಜೆಂಟ್ಸ್ಗೆ ಸೇರಿ. ಹಾಗೆ ಎಲ್ಲವನ್ನ ಇಡ್ತಾರೆ, ಎಲ್ಲ ಹೊಸದು. ದೇವ್ರ ಮನೆ ಈ ಥರ ಸಿಂಪಲಾಗಿ ಹೂವೆಲ್ಲ ಮಾಡಿಸಿ ಈ ಥರ ಮಾಡಿದ್ದಾರೆ, ಚೆನ್ನಾಗಿ ಕಾಣಿಸ್ತಾ ಇತ್ತು. ಅದನ್ನು ಕೂಡ ಹಾಗೆ ಕ್ಲಿಪ್ಪಿಂಗ್ಸ್ನ ತೊಗೊಂಡಿದ್ದೆ. ವರ್ಷ ವರ್ಷ ದೇವ್ರ ಮನೆಯಲ್ಲೇ ಎಡೆ ಇಕ್ತಿತ್ತು, ದೇವ್ರ ಮನೆ ಹತ್ರ ಬೇಡ ಅಂತೇಳಿ ಈ ಸಲ ಹಾಲಲ್ಲಿ ಇಡ್ತೈತೆ. ತಾಮ್ರದ್ದು ಚೌರಿಗೆ, ಬಿಂದಿಗೆ ಅಂತಾರೆ, ಕೊಡ ಅಂತಾರೆ, ನಾವು ಚೌರಿಗೆ ಅಂತೀವಿ. ಸೊ ತಾಮ್ರದ್ರಲ್ಲಿ ನೀರು ತುಂಬಿಟ್ಬಿಟ್ಟು ಅದಕ್ಕೆ ಕಳಸ ಇದು ಮಾಡಿದ್ದೀವಿ. ಒಬ್ಬೊಬ್ಬರು ಹೆಂಗೆ ಹೆಂಗೆ ನಡೆಸ್ಕೊಂಡಿರ್ತಾರೆ ಹಾಗೆ ಫ್ರೆಂಡ್ಸ್. ಕೆಲವೊಬ್ಬರು ಈ ತಿಂಗಳೆಲ್ಲ ಕಂಪ್ಲೀಟಾಗಿ ಪಕ್ಷ ಹಬ್ಬ ಮಾಡ್ತಾರೆ. ನಮ್ಮ ದೊಡ್ಡಮ್ಮ ಅವರು ಅಮಾವಾಸ್ಯೆ ದಿನವೇ ಮಾಡೋದು. ಹಾಗೆ 7:30 8 ಗಂಟೆ ಟೈಮಲ್ಲಿ ನೈಟು ಎಡೆ ಇಕ್ಕಿ ಪೂಜೆ ಮಾಡೋವಂಥದ್ದು. ಕೆಲವೊಬ್ಬರು ಮಧ್ಯಾಹ್ನಕ್ಕೆ ಮಾಡ್ತಾರೆ, ಅವರು ಹೆಂಗೆ ಹೆಂಗೆ ನಡೆಸ್ಕೊಂಡಿರ್ತಾರೆ. ಹಾಗಾಗಿ ನಮ್ಮದು ವೆಜ್ಜು, ಕಂಪ್ಲೀಟು ವೆಜ್ಜು, ಒಂದು ಸ್ವಲ್ಪನೂ ನಾನ್ ವೆಜ್ ಇಲ್ಲ. ಕೆಲವೊಬ್ರು ಏನಂದರೆ ಪಕ್ಷದಲ್ಲಿ ನಾನ್ ವೆಜ್ನ ಇಡ್ತಾರೆ, ಚಿಕನ್ನು, ಮಟನ್ನು, ಮೊಟ್ಟೆ, ಆಮ್ಲೆಟು ಪ್ರತಿಯೊಂದೂ. ಹಾಗೆ ಕೆಲವೊಬ್ಬರು ಬೀಡಿ, ಅವ್ರು ಬೀಡಿ ಸೇದ್ತಾಯಿದ್ರೆ ಬೀಡಿ, ಡ್ರಿಂಕ್ಸ್ ಮಾಡ್ತಾಯಿದ್ರೆ ಡ್ರಿಂಕ್ಸು ಎಲ್ಲವನ್ನು ಕೂಡ ಇಡ್ತಾರೆ. ನಮ್ಮ ದೊಡ್ಡಪ್ಪ ಆ ಥರದ್ದೇನೂ ಮಾಡ್ತಿರ್ಲಿಲ್ವಂತೆ, ಹಾಗೆ ನಡೆಸ್ಕೊ ಬಂದಿಲ್ಲ. ಇವ್ರು ಏನು ನಡೆಸ್ಕೊ ಬಂದಿದ್ದಾರೆ ಅಷ್ಟನ್ನು ಮಾತ್ರ. ಹಾಗೆ ಎಲ್ಲರೂ ಕೂಡ ಒಬ್ಬೊಬ್ರಾಗಿ ಒಬ್ಬೊಬ್ರಾಗಿ ಪೂಜೆ ಮಾಡಬೇಕಿತ್ತು. ಸೊ ಅಣ್ಣ ಅವರು ಕೈಕಾಲು ತೊಳ್ಕೊಂಡು ಬಟ್ಟೆ ಹಾಕೋತಾಯಿದ್ರು ಅಂತ ಹೇಳಿ ಅವರಿಗೋಸ್ಕರ ವೆಯ್ಟ್ ಮಾಡ್ತಾಯಿದ್ದು. ಫಸ್ಟು ನಮ್ಮ ದೊಡ್ಡಮ್ಮನೇ ಮಾಡಲಿ ಅಂತ, ಅದಾದ ನಂತರ ನಮ್ಮ ಅಣ್ಣಂದಿರು ಮಾಡಲಿ ಅಂತ ಹೇಳಿ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ದು. ಎಡೆ ಎಲ್ಲ ಇಕ್ಕಿ ಕಂಪ್ಲೀಟ್ ಆಗಿತ್ತು. ನಮ್ಮ ಕೃತು ಹಠ ಮಾಡ್ತಾಯಿದ್ಲು ನೋಡಿ, ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾಳಲ್ವ ಕೃತು, ಹೇಗೆ ಕಾಣ್ತಾ ಇದ್ದಾಳೆ ಅಂತ ಹೇಳಿ ಕಮೆಂಟ್ ಮಾಡಿ.
ಅಯ್ಯೋ, ಅವಳಗನ್ ಪೂಜೆ ಮಾಡಕ್ ಗೊತ್ತಿಲ್ಲ, ಕೊತ್ತಾಳ ಹಾಕು.
ಫೈನಲಿ ಎಲ್ಲ ಆಯಿತು. ನಮ್ಮ ದೊಡ್ಡಮ್ಮನೂ ಪೂಜೆ ಮಾಡ್ತು. ಕೃತುಂಗೆ ಪೂಜೆ ಮಾಡು ಅಂತ ಹೇಳಿದೆ. ಕೃತು ನೋಡಿ ಅವಳೇನೆ ಹಣೆಗೆ ನಾಮ ಇಕ್ಕೊಂಡು ಗಂಧದ ಕಡ್ಡಿ ತಗೊಂಡು ಲಂಗನ ಹೇಗೆ ಮೇಲ್ಗಡೆ ಇದು ಮಾಡಿಕೊಂಡು ಪೂಜೆ ಮಾಡ್ತಾವಳೆ.
ಹಳೆ ಮುತ್ಕಿ ಏನಂತ ಕೇಳ್ಕೊತಿ ಕೃತು? ಒಳ್ಳೇದ್ ಮಾಡಿ ಅಂತ ಕೇಳ್ಕೊ.
ಅವಳಿಗೆ ದೇವ್ರ ವಿಚಾರದಲ್ಲಿ ಏನು ಹೇಳ್ಕೊಡೋದೇ ಬೇಡ, ಭಕ್ತಿ ಜಾಸ್ತಿ ಕೇಳ್ತಾ ಇದ್ಲು ನನ್ನ, ಯಾವ ಥರ ಪೂಜೆ ಮಾಡೋದಮ್ಮ, ಯಾವ ಕಡೆ ಅಂತ.
ಒಳ್ಳೇದ್ ಮಾಡಿ ತಾಯಿ. ಹಾಂ, ಆ ಕಡೆಯಿಂದ ಅಲ್ಲಿ ಮಾಡು, ಕಳ್ಸಕ್ ಮಾಡು ಬಗ್ಗು.
ನೋಡಿ ಮಾಡಮ್ಮ ಅಂದೆ, ನಾ ಬಗ್ ಮಾಡಮ್ಮ ಅಂದೆ, ಎಂಬುಡು ಅಷ್ಟಾರು ಮಾಡ್ತಾವಳಲ್ಲ ಹೆಂಗೋ ಮಾಡಲಿ ಅಂತ ಅಮ್ಮ. ಹಾಗೆ ಗಂಧದ ಕಡ್ಡಿ ಚುಚ್ಚೋಕ್ಕೆ ಪಾಪ ಕಷ್ಟಪಡ್ತಾ ಇದ್ಲು ಅಂತ ಹೇಳಿ ನಾನು ವೀಡಿಯೋ ಆಫ್ ಮಾಡಿಬಿಟ್ಟು ಹೋಗಿ ಅವಳಿಗೆ ಹೆಲ್ಪ್ ಮಾಡಿದೆ. ಹಾಗೆ ಅಡ್ಡ ಬಿದ್ದುಬಿಟ್ಟು ಹೋದ್ಲು ಅವಳು. ನೆಕ್ಸ್ಟು ನಮ್ಮ ಅಣ್ಣಯ್ಯ ನನಗೆ ಶಾಕ್ ಆಗೋಯ್ತು. ಏನಕ್ಕೆ ಅಂತ ಹೇಳಿದ್ರೆ ನಮ್ಮ ಅಣ್ಣ ಪಂಚೆ ವೈಟ್ ಶರ್ಟು ವೈಟ್ ಪಂಚೆ ಹಾಕೋ ಬರುತ್ತೆ ನಂಗೆ ಗೊತ್ತಿಲ್ಲ. ರೂಮಲ್ಲಿ ರೆಡಿ ಆಗ್ತಿತ್ತು. ಸಡನ್ನಾಗಿ ಬಂದ ತಕ್ಷಣ ನಾನು ಶಾಕ್ ಆದೆ, ಏನು ಅಣ್ಣಯ್ಯ ಅಂತ ಹೇಳಿ. ತುಂಬ ಚೆನ್ನಾಗಿ ಕಾಣ್ತಿತ್ತು. ಯಾಕಂದರೆ ಅವರು ತುಂಬ ಅಂದರೆ ತುಂಬ ಕಡಿಮೆ ಪಂಚೆ ಹಾಕ್ಕೊಂಡಿರೋದು ನಾನು ಒಂದು 2 ಸಲ 3 ಸಲ ನೋಡಿರ್ಬೋದೇನೋ ನನಗೆ ಬುದ್ಧಿ ಬಂದಾಗಿಂದ. ಹಾಗಾಗಿ ಇವಾಗ ನೋಡಿದ್ನಲ್ವ, ತುಂಬ ಖುಷಿ ಆಯಿತು. ನಮ್ಮ ಚಿಕ್ಕಣ್ಣ ಏನು ಹಾಕ್ಕೊಂಡಿರಲಿಲ್ಲ, ನಮ್ಮ ದೊಡ್ಡಣ್ಣ ಹಾಕ್ಕೊಂಡಿತ್ತು. ಹಾಗೆ ಭಾಳ ಭಕ್ತಿಯಿಂದ, ತುಂಬ ಭಕ್ತಿಯಿಂದ ಪೂಜೆ ಮಾಡ್ತಿದ್ದಾರೆ ಅವ್ರ ಅಪ್ಪಂಗೆ. ನಮ್ಮ ಕೃತು ಮಾತ್ರ ಇಲ್ಲಿ ಕುಣಿತಾ ಇದ್ಲು. ನಾನು ಅದ್ಲಿಸ್ತಾ ಇದ್ದೆ, ಸೈಲೆಂಟಾಗಿರವ್ವ ಮಾಮಿ ಮಾಡ್ತಾವ್ರೆ ಅಂತ ಹೇಳಿ. ನಮ್ಮ ಚಿಕ್ಕಣ್ಣನೂ ಹಾಗೆ ಪೂಜೆ ಮಾಡಿದ್ರು. ಹಾಗೆ ನಾವು ಸುಬ್ಬು ಅಂದರೆ ನಾವು ನಾಯಿ ಸಾಕೊಂಡಿದ್ರಲ್ಲ, ಅದ್ರ ಹೆಸರು ಸುಬ್ಬು ಅಂತ ಕಟ್ಕೊಂಡಿದ್ರಲ್ವ, ಸುಬ್ಬುಗೂ ಕೂಡ ಪೂಜೆ ಮಾಡ್ತಾರೆ. ಹಾಗೆ ರಾಯರಿಗೆ ನಮ್ಮ ದೊಡ್ಡಮ್ಮ ತುಂಬ ಚೆನ್ನಾಗಿ ತುಳಸಿ ಹಾರ ಎಲ್ಲ ಕಟ್ಟಿ ಅಲಂಕಾರ ಮಾಡಿತ್ತು. ನಂಗಂತೂ ತುಂಬ ಖುಷಿ ಆಯಿತು. ನೋಡಿ ನಮ್ಮ ಅಣ್ಣ ಸುಬ್ಬುಗೂ ಪೂಜೆ ಮಾಡ್ತೈತೆ. ಫೋಟೋ ಫ್ರೇಮ್ ಕೂಡ ಮಾಡಿಸಿ ಇಟ್ಕೊಂಡ್ರು. ಕೆಲವೊಬ್ಬರು ಇರೋ ತನಕ ಮಾತ್ರ ಯೂಸ್ ಮಾಡ್ಕೋಬೇಕು ಅಂತಾರೆ, ಪ್ರಾಣಿಗಳಾಗಲಿ ಮನುಷ್ಯರಾಗಲಿ. ನಮ್ಮನೆ ಹೇಗೆ ಅಂದರೆ ಅದನ್ನು ಒಂದು ಮಣ್ಣು ಮಾಡಿ 11 ದಿನಕ್ಕೆ ಅದಕ್ಕೆ ತಿಥಿ ಮಾಡಿ ತಿಂಡಿಗಳೆಲ್ಲ ಬೇಯಿಸು, ಅದು ಏನೇನು ತಿಂತಾಯಿತ್ತು ಅದನ್ನೆಲ್ಲ ತೊಗೊಂಡೋಗಿ ಇಟ್ಟಿದ್ರು. ಅಂದರೆ ಅದೇ ಟೈಮಲ್ಲಿ ನಮ್ಮ ಸಂತು ಡೆತ್ ಆದ ಒಂದು 20 ದಿನಕ್ಕೆ ಒಂದು ತಿಂಗಳಿಗೋ ಸುಬ್ಬು ಡೆತ್ ಆಗಿರೋದ್ರಿಂದ ನಾನು ಅದಕ್ಕಷ್ಟು ತಲೆ ಕೆಡಿಸ್ಕೊಳ್ಳಿಲ್ಲ. ಸೊ ಬೇರೆ ಟೈಮ್ ಆಗಿದ್ದಿದ್ರೆ ನಾನು ಬಂದು ಪೂಜೆ ಮಾಡಿರುವೆ. ಆ ಟೈಮ್ ಆಗಿರೋದ್ರಿಂದ ಸೊ ಅದು ಫೀಲ್ ಮಾಡೋಕ್ಕೆ ಅಥವಾ ಬೇಜಾರು ಮಾಡ್ಕೊಳ್ಳೋಕೆ ನಮ್ಗೆ ಚಾನ್ಸಸ್ ಸಿಗಲಿಲ್ಲ. ಸುಮಕ್ಕನೂ ಕೂಡ ಪೂಜೆ ಮಾಡ್ತಿತ್ತು. ಸುಮಕ್ಕ ಯಾರು ಅಂತ ಹೇಳಿದ್ರೆ ನಮ್ಮಮ್ಮ ಇದ್ದಾರಲ್ಲ, ಅವರ ಅಣ್ಣನ ಮಗಳು. ಅವರು ನಿಕ್ಕಿ, ಸುಮಕ್ಕನ ಮಗ, ಅವರಿಬ್ಬರು ಬಂದಿದ್ದರು. ಸಾನಿಕಾ ಇದ್ದಾಳೆ, ಅವಳು ಬಂದಿಲ್ಲ. ಅವರು ಇನ್ನೊಬ್ಬರು ಅವರ ರಿಲೇಷನ್ ಮನೆಗೆ ಹಬ್ಬಕ್ಕೆ ಹೋದ್ಲಂತೆ. ನಮ್ಮ ಇವ್ರು ನಮ್ಮ ದೊಡ್ಡಪ್ಪ ಹೇಳ್ತಾ ಇದ್ದೆ, ಅವಳು ಹಿಂಗೆ ನೀಟಾಗಿ ಪೂಜೆ ಮಾಡವ್ವ, ಒಳ್ಳೇದಾಗಲಿ ಮೊಮ್ಮಕ್ಕಳಿಗೆ ಅಂತ ಅನ್ನೋ ಅಂತಾರೆ. ಹೂವನ್ನ ರೇಗಿಸ್ತಾ ಇದ್ದೆ, ಅವ್ವ ಅಳಿಯಂಗೆ ಪೂಜೆ ಮಾಡ್ತಿತ್ತು. ಸೊ ಯಾರ್ಯಾರು ಆಯಸ್ನ ಯಾರ್ಯಾರು ಬರೆಸ್ಕೊ ಬಂದಿರಲ್ಲ ಫ್ರೆಂಡ್ಸ್, ನಾವು ನಮ್ಮ ನಮ್ಮದು ಬಂದಾಗ ನಾವು ನಾವು ಹೋಗಬೇಕು. ಬಟ್ ಇನ್ನೊಬ್ರನ್ನ ಬ್ಲೇಮ್ ಮಾಡ್ತಾರಲ್ವ, ನಿಮ್ಮಿಂದ ಆಯಿತು ಅಂತ. ಎಷ್ಟು ಅದು ಆಗಿದ್ದರೆ ಒಪ್ಕೊಬೋದು, ಅದು ನಮಗೆ ಗೊತ್ತಿರಲ್ಲ ಹಿಂಗಾಗುತ್ತೆ ಮುಂದೆ ಈ ಥರ ಸಾಯ್ತಾರೆ ಬಿಡ್ತಾರೆ ಅಂತ. ನಿನ್ನಿಂದ ಸತ್ರು ಅಂತ ಹೇಳ್ತಾರಲ್ಲ, ಆ ಮಾತನ್ನ ಅರ್ಗಿಸ್ಕೊಳ್ಳೋಕ್ಕಾಗೋದೇ ಇಲ್ಲ. ಹೊರ್ಗಡೆಯವ್ರು ಅಂದರೂ ಪರವಾಗಿಲ್ಲ, ನಮ್ಮವರೇ ನಮ್ಗೆ ಅಂತಾರಲ್ಲ, ನಿನ್ನಿಂದ ಸತ್ತ ನನ್ನ ಮಗ ಅದು ಇದು ಅಂತ. ಎಷ್ಟು ಅಂತ ಹೇಳಿದ್ರೆ ಇದೇ ಹಬ್ಬದಲ್ಲಿ ಒಂದು ವರ್ಷದ ಹಿಂದೆ ಅಲ್ಲ, ಎರಡನೇ ವರ್ಷದಲ್ಲಿ ನಾನು ನನ್ನ ಗಂಡ ಜಗಳ ಮಾಡ್ಕೊಂಡಿದ್ದು. ಸೊ ಜಗಳ ಮಾಡ್ಕೊಳ್ಳೋಕ್ಕೆ ಒಬ್ಬರು ಮಹಾನ್ ದೊಡ್ಡ ವ್ಯಕ್ತಿ ಕಾರಣ.
ಪಾಪ ಅವ್ರೀಗ ಅವ್ರ ಗಂಡನ ಜೊತೆ ಸುಖವಾಗಿದ್ದಾರೆ, ಸುಖವಾಗಿರಲಿ. ಯಾಕಂದರೆ ನನಗೆ ನನ್ನ ಗಂಡಂಗೆ ಫೋನ್ ಮಾಡಿ ಹೇಳಿ, ನನ್ನ ಗಂಡಂಗೆ ಚಾಡಿ ಹೇಳಿ ನಾನು ನನ್ನ ಗಂಡ ಜಗಳ ಮಾಡೋ ಥರ ಮಾಡಿದ್ರು. ಪಾಪ ಈಗ ಅವ್ರು ಅವ್ರ ಗಂಡನ ಜೊತೆ ಸುಖವಾಗಿದ್ದಾರೆ, ಅವ್ರಿಗೇನು ಏನು ಫೀಲ್ ಆಗಲ್ಲ. ಸೊ ಯಾಕಂದರೆ ಕಂಡವ್ರ ಮನೆ ಹೆಣ್ಮಕ್ಳದಾದರೆ ಹಾಗೆ ಚಾಡಿ ಹೇಳೋದು, ಗಂಡ ಹೆಂಡ್ತಿಗೆ ತಂದಿಕ್ಕೋದು ಮಾಡ್ತಾರೆ. ಈಗ ಪಾಪ ನನ್ನ ಗಂಡನೇ ಸತ್ತೋದ ಅಲ್ವಾ, ಈಗ ಏನೂ ಇಲ್ಲ, ಹೇಳೋಂಗೂ ಇಲ್ಲ ಕೇಳೋಂಗೂ ಇಲ್ಲ, ಈಗೆಲ್ಲ ಸರಿ ಹೋಯಿತು, ಎಲ್ಲ ಅವ್ರಿಗೆ ಬೇಕಾದಂಗೆ ಆಗಿದೆ ಅಂತಲೇ ಹೇಳ್ಬೋದು. ನಾನು ಯಾವತ್ತೂ ಮರ್ತ್ಕೊಳ್ಳಲ್ಲ, ಬರೀ ಬಾಗ್ಲು ಹಾಕ್ಕೊಂಡು ಮಲ್ಕೊಂಡೆ ಅಂತ ಫ್ರೆಂಡ್ಸ್. ಇಲ್ಲಿ ನಮ್ಮ ದೊಡ್ಡಮ್ಮ ಅವ್ರ ಮನೆಯಿಂದ 9 ಗಂಟೆ ನೈಟ್ಗೆ 9:30 ಕರ್ಕೊಂಡೋಗಿದ್ದು. ಇದೇ ಹಬ್ಬದಲ್ಲಿ 2ನೇ ವರ್ಷದಲ್ಲಿ ನಾನು ಹೊತ್ಕೊಂಡು ಹೋದೆ, ಉಳ್ಕೋತೀನಿ ಅಂದರೂ ಬಿಡಲಿಲ್ಲ. ಸೊ ನಮ್ಮ ಮನೆಗೆ ಹೋಗೋಣ ಬಾ ಅಂದರೆ ಅವ್ರ ತಂಗಿರ ಮನೆಗೆ ಕರ್ಕೊಂಡೋದ್ರು. ನನಗೆ ಬೇಜಾರಲ್ಲಿ ಸುಮ್ಮನೆ ಸಿಟ್ಟಲ್ಲಿ ಹಿಂಗೆ ಡೋರ್ ಲಾಕ್ ಮಾಡಿದೆ, ಅದು ಜೋರಾಗಿ ಸೌಂಡ್ ಬಂತು. ಅಷ್ಟಕ್ಕೆ ಜೋರಾಗಿ ಡೋರ್ ಹಾಕೊಂಡು ಮಲ್ಕೊತಾಳೆ, ನಮ್ಮಮ್ಮಂಗೆ ಮರ್ಯಾದೆ ಕೊಡಲ್ಲ, ನಮ್ಮಮ್ಮನ ಮರ್ಯಾದೆ ಹೋಯಿತು, ಹಾಗೆ ಹೀಗೆ ಅಂತ ತಮ್ಮಂಗೆ ಫೋನ್ ಮಾಡಿ ಹೇಳಿ ನನ್ನ ಗಂಡ ನನ್ನ ಹತ್ರ ಜಗಳ ಮಾಡಿಕೊಂಡು ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ನನಗೂ ನನ್ನ ಗಂಡಂಗೆ. ನಾನು ನನ್ನ ಗಂಡನೂ ಚೆನ್ನಾಗೇ ಇದ್ದೋ. ನಾನು ಇವತ್ತು ಎಷ್ಟು ಫೀಲ್ ಮಾಡ್ಕೊಂಡಿದ್ದೀನಿ ಗೊತ್ತಾ, ಇದು 2ನೇ ವರ್ಷದಲ್ಲಲ್ವ ನನಗೂ ನನ್ನ ಗಂಡಂಗೂ ಜಗಳ ಆದಂಗೆ ಮಾಡಿದ್ದು. ಆ ವ್ಯಕ್ತಿ ಕಾಲ್ ಮಾಡಿದ್ದಕ್ಕಲ್ವ, ಅವ್ರ ತಮ್ಮಂಗೆ ಕಾಲ್ ಮಾಡಿ ಹೇಳಿದ್ದಕ್ಕಲ್ವ ನಾನು ನನ್ನ ಗಂಡ ಅಷ್ಟು ಚೆನ್ನಾಗಿದ್ದಾರೆ ಜಗಳ ಮಾಡಿಕೊಂಡ್ರು ಅಂತ ಭಾಳ ಫೀಲ್ ಮಾಡಿಕೊಂಡೆ. ಬಟ್ ಫೀಲ್ ಮಾಡಿಕೊಂಡ್ರೆ ಏನು ಪ್ರಯೋಜನ ಇವತ್ತು? ನಮ್ಮ ಮನೆಯವ್ರಿಗೆ ಎಲ್ರಿಗೂ ಪ್ರತಿಯೊಬ್ರಿಗೂ ಗೊತ್ತು ಯಾರು ಕಾರಣ. ನಾನು ನನ್ನ ಗಂಡ ಜಗಳ ಆಡ್ಕೊಳ್ಳೋಕ್ಕೆ 2 ತಿಂಗಳು ನಾವು ದೂರ ಇದ್ದಿದ್ದು. ನಾನು ನಮ್ಮೂರಲ್ಲಿದ್ದೆ, ಅವ್ರು ಅವ್ರ ಊರಲ್ಲಿದ್ದರು. ಒಂದು ಫೋನ್ ಮಾಡಲಿಲ್ಲ, ನಾನು ಫೋನ್ ಮಾಡಿದ್ರು ಪಿಕ್ ಮಾಡ್ತಿರಲಿಲ್ಲ. ಎಷ್ಟು ದೊಡ್ಡ ಇಶ್ಯೂ ಆಯಿತು. ಅದಾದ ನಾವೆಲ್ಲ ಒಂದಾಗಿ ಹೋಗ್ತಾ 5 ತಿಂಗಳಿಗೆ ನನ್ನ ಗಂಡ ಡೆತ್ ಆಗಿದ್ದು. ಆ ಡೆತ್ ಆಗಿದ್ದಕ್ಕೂ ಕೂಡ ನನ್ನಿಂದನೇ ಅಂತ ಹೇಳಿದ್ರು. ಎಷ್ಟು ಹೊಟ್ಟೆ ಉರಿತದೆ ಅಂತ ಹೇಳಿದ್ರೆ, ಗಂಡರ ಮನೆ ಹೆಣ್ಮಕ್ಳನ್ನ ಎಷ್ಟು ಹೊಟ್ಟೆ ಉರಿಸ್ತಾರೆ, ಹೆಂಗೆಂಗೆಲ್ಲ ಅಂತಾರೆ. ಚಾಡಿ ಹೇಳಿ ಕಾಲ್ ಮಾಡಿ ಜಗಳ ತಂದಿಕ್ಕಿದರು ಇವರು. ಆಮೇಲಿಂದ ಜಗಳ ಆಡಿ 2 ತಿಂಗಳು ನಾನು ನನ್ನ ಗಂಡ ಮಾತಾಡ್ದಾನೆ ಹಂಗೆ ನಮ್ಮ ಅಣ್ಣವರೆಲ್ಲ ಬಂದು ಮಾತಾಡಿಸಿ ಒಂದು ಮಾಡಿ ಕಳಿಸಿದ್ರು. 15 ದಿನ ಊರಲ್ಲಿದ್ದು, ಗಂಗೂರಲ್ಲಿದ್ದು, ಆಮೇಲಿಂದ ಬೆಂಗ್ಳೂರಿಗೆ ಹೋಗಿ 4, 4.5 ತಿಂಗಳು ಜೊತೆಯಲ್ಲಿದ್ದು, ಅದಾದಮೇಲೆ ಹತ್ತತ್ರ 5 ತಿಂಗಳು ಅಂದ್ಕೊಳ್ಳಿ, ಅದಾದಮೇಲೆ ಅವರು ಡೆತ್ ಆಗಿದ್ದು. ಅದಕ್ಕೆ ಈಗ ನನ್ನ ಹೆಸ್ರು ಹೇಳ್ತಾರೆ, ಇವಳಿಂದನೇ ಡೆತ್ ಆದ, ಇವಳಿಂದನೇ ಡ್ರಿಂಕ್ಸ್ ಕಲ್ತ್ಕೊಂಡ ಅಂತ. ಒಂದು ವರ್ಷದ ಹಿಂದೆನೇ ಅವರು 1-1.5 ವರ್ಷದ ಹಿಂದೆನೇ ಡ್ರಿಂಕ್ಸ್ ಮಾಡ್ತಿದ್ರು. ಅದು ಅವ್ರ ಮನೆಯವ್ರಿಗೆಲ್ಲ ಗೊತ್ತಿತ್ತು ಡ್ರಿಂಕ್ಸ್ ಮಾಡ್ತಾನೆ ಅಂತ ಹೇಳಿ. ಗೊತ್ತಿದ್ರೂ ಕೂಡ ಯಾರ ಕೈಯಿಂದನೂ ಬಿಡ್ಸೋಕ್ಕಾಗಲಿಲ್ಲ. ನಾನು ನನ್ನ ಪ್ರಯತ್ನ ಏನೇನು ಮಾಡಬೇಕು ಒಬ್ಬಳು ಹೆಂಡತಿಯಾಗಿ ಪ್ರತಿಯೊಂದು ಮಾಡಿದ್ದೀನಿ, ಎಲ್ಲ ರೀತಿಯಿಂದನೂ ಮಾಡಿದ್ದೀನಿ. ಅವ್ರ ತಲೆ ಕೆಡಿಸ್ಕೊಂಡ್ರು ಅವ್ರ ದುಡ್ಡು ಕಾಸು ವಿಚಾರಕ್ಕೆ. ಇವತ್ತು ಯಾರೂ ಇಲ್ಲ, ದುಡ್ಡಿದ್ದಾಗ ಎಲ್ಲ ಇದ್ದರು, ನನ್ನ ಕೈ ತುಂಡಾಯಿತು. ಇವತ್ತು ಯಾರೂ ಬಂದಿಲ್ಲ, ನನಗೆ ಮನೆ ಬಾಡಿಗೆ ಕಟ್ಟೋಕ್ಕಾಯ್ತಿಲ್ಲ, ನನ್ನ ಹೆಂಡತಿ ಮಕ್ಳಿಗೊಂದು ತಗೊಳಕ್ಕಾಯ್ತಾ ಇಲ್ಲ, ದುಡ್ಡಿದ್ದಾಗ ಎಲ್ಲ ಕಿತ್ಕೊಂಡ್ರು, ಈಗ ಇಲ್ವಲ್ಲ ಅಂತ ಅವ್ರ ತಲೆ ಕೆಡಿಸ್ಕೊಂಡು ನನ್ನ ಹತ್ರನೇ ಎಷ್ಟೊಂದು ಸಲ ಅತ್ಕೊಂಡು ಹೇಳಿದ್ದಾರೆ. ಅವ್ರ ಫ್ರೆಂಡ್ಗಳಿಗೊಂದು 2-3 ಜನಕ್ಕೆ ಕಾಲ್ ಮಾಡಿ ಹೇಳಿದ್ದಾರೆ. ಇವತ್ತು ಅವರು ಹೌದು ಸಂತೋಷ ಹೇಳಿದ ಅಂತ ಏನು ಹೇಳಕ್ಕೆ ಬರ್ತಾರೆ? ಯಾರಿಗೆ ಯಾರೂ ಹೇಳಲ್ಲ, ಅವ್ರಿಗೇನು ಹುಚ್ಚ ಬಂದು ಹೇಳೋಕ್ಕೆ. ಸೊ ಹೀಗೆಲ್ಲ ಮಾಡಿದ್ರು.
ಅವ್ರಿಗೆ ಏನಾಗಿತ್ತು ರೀಸನ್ನು ನನಗೆ ಗೊತ್ತು. ಬಟ್ ಅವರು ಕಾಯಿಲೆ ಇದೆ ಅಂತ ಅವ್ರಿಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಅವ್ರ ಅಣ್ಣ ತಮ್ಮಂದಿರು ಒಂದೇ ಹೋಟ್ಲಲ್ಲಿ ಬೆಳಗ್ಗೆ ಸಂಜೆ ತನಕ ಕೆಲಸ ಮಾಡೋರು. ಅವ್ರ ಅಣ್ಣಂಗೂ ಗೊತ್ತಾಗಲಿಲ್ವ ಅಥವಾ ಯಾರಿಗೂ ಗೊತ್ತಾಗಲಿಲ್ಲ. ನಾನೇನು ದೇವರಲ್ಲ, ನನ್ನ ಗಂಡಂಗೆ ಕಾಯಿಲೆ ಇದೆ ಅಂತ ಅಟ್ಲೀಸ್ಟ್ ಗೊತ್ತಾಗಿದ್ದಿದ್ರೆ ನಾನು ನನ್ನ ಇರೋ ಬರೋ ಒಡವೆ ಅಥವಾ ಏನು ಗಂಡಂದದೆ ಆಸೆ ಎಲ್ಲ ಮಾರಾಕ್ಬಿಟ್ಟೆ ಏನೋ ಮಾಡ್ಬೋದಾಗಿತ್ತು. ನಮ್ಗೆ ಗೊತ್ತಾಗಿದ್ದೆ ಫೈನಲ್ ಸ್ಟೇಜಲ್ಲಿ. ಆ ಟೈಮಲ್ಲಿ ನಾನು ಊರಲ್ಲೇ ಇದ್ದೆ, ಗಂಗೂರ್ಗೆ ಹೋಗಿದ್ದೆ. ಗಂಗೂರಲ್ಲಿ ಒಂದು ವಾರ 10 ದಿನ ಇದ್ದು ಅಮ್ಮನ ಮನೆಗೆ ಹೋಗಿ ಒಂದು ದಿನ ಆಗಿತ್ತು ಆ ಟೈಮಲ್ಲಿ. ಸೊ ಆ ಟೈಮಲ್ಲಿ ನನಗೆ ಗೊತ್ತಾಗಿದ್ದು. ಇಷ್ಟೆಲ್ಲ ಆಗಿದ್ರು ನನ್ನನ್ನು
ಇಷ್ಟೆಲ್ಲ ಆದ್ರೂ ನನ್ನಿಂದ ನನ್ನಿಂದ ಅಂತ ಕೇಳಿದ್ರು. ಒಂದೇ ರೀಸನು, 5 ತಿಂಗಳ ತನಕ ಎಲ್ಲ ಚೆನ್ನಾಗೇ ಇದ್ದರು, ನಾನು ಅವ್ರ ಜೊತೆ ಚೆನ್ನಾಗೇ ಇದ್ದೆ. ಒಂದೇ ಒಂದು ನಾನು ಆಸ್ತಿ ಕೇಳಿದ್ದು, ಚಿಕ್ಕ ವಯಸ್ಸಿಗೆ ಹಿಂಗಾಯಿತು. ನಮ್ಮಮ್ಮ ಫಸ್ಟ್ ಕೇಳಿದ್ರು, ನಾನು ಮುಂಚೆ ಅಂತ ಕೇಳ್ತಿರಲಿಲ್ಲ. ಬಟ್ ಕೆಲವೊಂದು ವಿಚಾರಗಳು ಹಿಂದೆ ಮುಂದೆ ಹೆಂಗೆ ಅಂತ ನನಗೆ ಗೊತ್ತಾದಾಗ ನಾನು ಆಸ್ತಿ ಕೇಳಿದ್ದು ಒಂದೇ ಒಂದು ರೀಸನ್ಗೆ ನಾನು ಸರಿ ಇಲ್ಲ ಅಂದರು, ನಾನು ನನ್ನ ಗಂಡನ ಸಾಯಿಸ್ದೆ ಅಂದರು, ನನ್ನ ಕ್ಯಾರೆಕ್ಟ್ರು ಸರಿ ಇಲ್ಲ ಅಂದರು, ಏನೇನೋ ಅಂದರು. ಎಷ್ಟು ಮಾಡಿದ್ದಾರೆ ಅಂತ ಹೇಳಿದ್ರೆ ನಿಜವಾಗ್ಲೂ ಜನ್ಮದಲ್ಲಿ ಮದುವೆನೇ ಆಗಬಾರ್ದಿತ್ತಪ್ಪ. ನಾನು ಹಿಂಗೆ ಇದ್ದಿದ್ರು ನನಗಿಷ್ಟು ನೋವಾಗ್ತಿರ್ಲಿಲ್ಲ, ನನ್ನ ಮಗ್ಳಿಗೆ ಅನ್ಯಾಯ ಆಗ್ತಿರ್ಲಿಲ್ಲ, ಅಥವಾ ನಮ್ಮಪ್ಪ ಅಮ್ಮಂಗೆ ಇಷ್ಟು ಪೇಯ್ನ್ ಆಗ್ತಿರ್ಲಿಲ್ಲ ಅಂತ ಹೇಳಿ. ಸೊ ಎಲ್ಲನೂ ಅಂದರು. ಇದೇ ಹಬ್ಬದಲ್ಲಿ ಫ್ರೆಂಡ್ಸ್ ನನಗೆ ನನ್ನ ಗಂಡಂಗೆ ಅವರು ಫೋನ್ ಮಾಡಿ ಹೇಳಿ, ತಮ್ಮಂಗೆ ಫೋನ್ ಮಾಡಿ ಹೇಳಿ ನನ್ನ ಗಂಡನ ಸಂಸಾರನ ಹಾಳು ಮಾಡಿದ್ರು. ಸೊ ಹೆಂಗೆ ಅಂತ ಹೇಳಿದ್ರೆ, ನನ್ನ ಗಂಡ ಹೆಂಡತಿ ಮಧ್ಯೆ ಯಾವಳು ಬರಬಾರ್ದು, ಯಾವನು ಬರಬಾರ್ದು. ಬಂದು ಫೋನ್ ಮಾಡಿ ಹೇಳೋದು, ನಾ ಮಾನ ಮರ್ಯಾದೆ ಹೋಗ್ಬಿಡ್ತು, ಹಂಗೋಯ್ತು ಹಿಂಗೋಯ್ತು, ಬಾಗ್ಲಾಕೊಂಡು ಮನೆ ಕಂಡಿದ್ಕೆ ಅನ್ನೋದು. ಏನು ಎದುರುತ್ರ ಮಾತಾಡಿದ್ನಾ? ನನ್ನ ಗಂಡನ ಹೆತ್ತಿರೋರಿಗೆ ಏನಾದ್ರು ಬೈದಿದ್ನ, ಏನಾದ್ರು ಅಂದಿದ್ನ? ಏನೂ ಅಂದಿಲ್ಲ. ನನಗೂ ಸಿಟ್ಟು, ಹೋದೆ ರೂಮ್ ಒಳಗೆ, ಡೋರ ಹಿಂಗೆ ಹಿಂಗೆ ಫಾಸ್ಟಾಗಿ ಹಾಕ್ದೆ, ಅದು ಜೋರಾಗಿ ಸೌಂಡ್ ಆಯಿತು. ಅಷ್ಟಕ್ಕೇ ನಮ್ಮ ಅಮ್ಮನ ಮಾನ ಮರ್ಯಾದೆ ಹೋಯ್ತು, ಮರ್ಯಾದೆ ಕೊಟ್ಟಿಲ್ಲ, ಹಂಗಾಯ್ತು ಹಿಂಗಾಯ್ತು ಅಂತ ನನ್ನ ಗಂಡಂಗೆ ಚಾಡಿ ಹೇಳಿ, ನನ್ನ ಗಂಡ ಅಲ್ಲೇ ಇದ್ದರು ನಾನು ಬಾಗ್ಲಾಕಿ ಮಲ್ಕೊಂಡಾಗ. ಅವಾಗೇನು ಕೇಳದೆ ಹೋದರು. ಇನ್ನು ಬೆಳಗ್ಗೆ ಸಲನೂ ಅಲ್ಲಿ ಹೊಸ್ದಡ್ಕು ಮುಗಿಸ್ಕೊಂಡು ಅಲ್ಲೆಲ್ಲ ಊಟ ಮಾಡಿ ನಮ್ಮ ಮನೆಗೆ ಬಂದಿದ್ದೆ 4 ಗಂಟೆ 5 ಗಂಟೆಗೆ. ಆಗ ನನ್ನ ಗಂಡ ಚೆನ್ನಾಗಿದ್ದವರು ಫೋನ್ ಬರ್ತಿದ್ದಂಗೆ ನನ್ನ ಕೈಲಿ ಜಗಳ ಹೊಡಿತಾರೆ ಅಂತ ಹೇಳಿದ್ರೆ ಯಾವ ಹೆಣ್ಣು ಮಕ್ಳಿಗೆ ತಾನೇ ಏನು ಸಿಟ್ಟು ಬರಲ್ಲ? ನಾವು ಎಲ್ಲರನ್ನೂ ಬಿಟ್ಟು ಬಂದಿರ್ತೀವಿ ತಾನೇ. ನಮ್ಮಮ್ಮ ಬಂದಿತ್ತು, ನನ್ನ ತಂಗಿ ಇದ್ಲು, ಎಲ್ಲರೂ ಇದ್ದರು. ನಮ್ಮ ದೊಡ್ಡಮ್ಮನ ಮನೆ ಇರೋಕ್ಕೆ ಬಿಟ್ಟಿಲ್ಲ. ಬರೀ 1 ಗಂಟೆ ಹಿಂಗೆ ಬಂದು ಪೂಜೆ ಮಾಡಿದ್ರು, ನಮ್ಮ ದೊಡ್ಡಪ್ಪಂಗೆ ಊಟ ಮಾಡ್ಕೊಂಡು ಹೋದು. ನಮ್ಮ ಮನೆಗೂ ಕರ್ಕೊಂಡು ಹೋಗಲಿಲ್ಲ, ಅವ್ರ ತಂಗಿ ಮನೆಗೆ ಕರ್ಕೊಂಡು ಹೋದರು. ಬನ್ನಿ ನಮ್ಮ ಮನೆಗೆ ಹೋಗೋಣ ಅಂದಿದ್ದಕ್ಕೆ ಇಲ್ಲ ಇಲ್ಲೇ ಇರು ಅಂತ ಅಂದರು. ನನಗೂ ಬೇಜಾರಾಯಿತು, ರೂಮ್ಗೆ ಹೋಗಿ ಮಲ್ಕೊಂಡೆ ಅಷ್ಟೇ. ಡೋರ್ ಸ್ವಲ್ಪ ಜೋರಾಗಿ ಹಾಕೊಂಡೆ ಅನ್ನೋ ರೀಸನ್ಗೆ ಫೋನ್ ಮಾಡಿ ಹೇಳಿ ಜಗಳ ತಂದಿಕ್ಕು ಎಲ್ಲ ಹಾಳು ಮಾಡಿದ್ರು, ನನ್ನ ಲೈಫ್ ಹಾಳು ಮಾಡಿದ್ರು. ಇದು ಯಾರಿಗಾರು ಗೊತ್ತಾ? ಯಾರಿಗೂ ಗೊತ್ತಿಲ್ಲ. ಮುಂಡೂರವ್ರಿಗೆ ಗೊತ್ತಿಲ್ಲ, ಗಂಗೂರವ್ರಿಗೆ ಗೊತ್ತಿಲ್ಲ. ಏನಕ್ಕೆ ಜಗಳ ಆಯಿತು, ಜಗಳ ಮಾಡೋಕ್ಕೆ ಫೋನ್ ಮಾಡಿ ಹೇಳ್ದೋಳು ಯಾವಳು ಏನು ಅಂತವ. ನಮ್ಗೆ ಹೊಟ್ಟುರಿ ಅಲ್ವಾ ಇವತ್ತು? ಕುಡಿತಾನೆ ಅಂತ ಎಲ್ರಿಗೂ ಗೊತ್ತು, ಅವ್ರ ಫ್ಯಾಮಿಲಿ ಎಲ್ರಿಗೂ ಗೊತ್ತಿತ್ತು ಕುಡಿತಾನೆ ಅಂತವ. ಬಿಡಿಸ್ಬೇಕಿತ್ತು ಕುಡಿತಾನೆ ಅಂತವ. ಕುಡಿಯೋರಿಗೆ ಜಾಂಡೀಸ್ ಆಗುತ್ತಾ? ಹ್ಞೂ ಆಗುತ್ತೆ, ಆಯಿತು. ಕುಡಿದೇ ಹೋದವ್ರಿಗೂ ಜಾಂಡೀಸ್ ಆಗುತ್ತೆ.
ಹಂಗಂದ್ಬಿಟ್ಟು ನನ್ನ ಮೇಲೆ ಹೇಳ್ಬಿಟ್ರೆ ಎಲ್ಲ ವಿಚಿತ್ರ ಹೇಳಿದ್ದಾರೆ. ನನ್ನ ಮೇಲೆ ಏನೇನು ಕೆಟ್ಟ ಆಪಾದನೆ ಬರಬೇಕು ಗಂಗೂರಲ್ಲಿ ಎಲ್ಲ ಹೇಳಿದ್ದಾರೆ. ಬಟ್ ನಾನು ಯಾವುದಕ್ಕೂ ಹೆದರ್ಕೊಳ್ಳೋ ಮಗಳೇ ಅಲ್ಲ ಫ್ರೆಂಡ್ಸ್. ತಪ್ಪು ಮಾಡಿದ್ದೀನಾ ಹೆದ್ರುಕೋತೀನಿ. ಒಂದೇ ಒಂದು ತಪ್ಪು ಮಾಡ್ದೇ ನಾನು ಚಿಕ್ಕ ವಯಸ್ಸಿಗೆ ನನ್ನ ಗಂಡನ ಕಳ್ಕೊಂಡು ಇಂಡಿಪೆಂಡೆಂಟಾಗಿ ನನ್ನ ಮಗಳನ್ನ ಓದಿಸ್ಕೊಂಡು ಇಂಡಿಪೆಂಡೆಂಟಾಗಿ ನಾನು ಬದುಕ್ತಾ ಇದ್ದೀನಿ. ನನ್ನ ಗಂಡನ ಆಸ್ತಿ ತಗೊಂಡು ಬದುಕ್ತಾಯಿಲ್ಲ, ನನ್ನ ಗಂಡನ ದುಡ್ಡು ತೊಗೊಂಡಿಲ್ಲ, ನನ್ನ ಗಂಡನ ಒಡವೆ ತೊಗೊಂಡಿಲ್ಲ. ನನ್ನ ಗಂಡಂದು ಆಟೋ ಇತ್ತು, ನನ್ನ ಗಂಡಂದು ಹೋಟ್ಲಿತ್ತು, ನನ್ನ ಗಂಡನ ಬೈಕ್ ಇತ್ತು, ಒಡವೆಗಳಿದ್ದು ಏನೂ ನನಗೆ ಕೊಟ್ಟಿಲ್ಲ. ನನ್ನ ಗಂಡಂದು 2 ಶರ್ಟ್ಸ್ ಐತೆ, ಮತ್ತು ಅದು ಬಿಟ್ಟರೆ ಒಂದು ಮೊಬೈಲ್ ಐತೆ, ಅದು ಬಿಟ್ಟರೆ ಚಿಕ್ಕ ಪುಟ್ಟದ್ದು ನನಗೆ ಒಂದು ಕನ್ನಡಕ ಐತೆ. ಅಷ್ಟು ಬಿಟ್ಟರೆ ನನ್ನ ಗಂಡನ ನೆನಪಿಗೆ ಅಂತ ನನ್ನ ಹತ್ರ ಏನೂ ಇಲ್ಲ, ಎಲ್ಲ ಅವ್ರ ಹತ್ರನೇ ಇದೆ. ಇಷ್ಟೆಲ್ಲ ಅವರೇ ಇಟ್ಕೊಂಡು ನನ್ನ ಮೇಲೆ ಇಲ್ಲದೆ ಇರೋ ಗೂಬೆಗಳು ಕೂರಿಸಿದ್ರೆ ನಮ್ಗೆ ಎಷ್ಟು ಹೊಟ್ಟೆ ರೀತಿ ಹೇಳಿ. ವರ್ಷಕ್ಕೊಂದು ಹಬ್ಬದಲ್ಲಿ ನನಗೆ ನನ್ನ ಗಂಡನ ನಾನು ಎಷ್ಟು ನೆನೆಸ್ಕೊಂಡಿದ್ದೀನಿ, ಎಷ್ಟು ಬೇಜಾರಾಯಿತು. ಮನೆ ತುಂಬ ಜನ ಇದ್ದರು, ಹೇಳ್ಕೊಳಕ್ಕಾಗ್ತಿಲ್ಲ, ಅಳೋಕ್ಕಾಗ್ತಿಲ್ಲ. ನಮ್ಮ ಕಷ್ಟ ಯಾರ ಹತ್ರ ಹೇಳ್ಕೊಳ್ಳೋಣ? ನಿಜವಾಗ್ಲೂ ನನಗೆ ಯಾರ್ಯಾರೆಲ್ಲ ಅನ್ಯಾಯ ಮಾಡಿದ್ದಾರೆ, ಹಿಂದೆ ಮುಂದೆ ಗಂಗೂರಲ್ಲಿ ತಾನೇ ಜನಗಳಿಗೆ ಗೊತ್ತಿಲ್ಲ ಅಂತ ಹೇಳಿ ಏನೇನೋ ಹೇಳ್ಕೊ ಬರ್ತಿದ್ದಾರೆ. ನಿಜವಾಗ್ಲೂ ಅವ್ರಿಗೆ ಒಳ್ಳೇದೇ ಆಗೋದಿಲ್ಲ. ದೇವರು ನನಗೊಂದಿನ ಕೊಟ್ಟಂಗೆ ಅವ್ರಿಗೂ ಒಂದಿನ ಕೊಡ್ತಾನೆ. ಯಾಕಂದರೆ ಅವ್ರವ್ರ ಕರ್ಮ ಬಂದಾಗ ಅವ್ರವ್ರು ಅನುಭವಿಸ್ಲೇಬೇಕು. ನನ್ನ ಕರ್ಮ ಬಂದಿತ್ತು, ನಾನು ಅನುಭವಿಸ್ತಾ ಇದ್ದೀನಿ. ಸೊ ಅವ್ರಿಗೂ ಅಷ್ಟೇ, ನನಗೆ ಅನ್ಯಾಯವಾಗಿ ಅಂದಿದ್ದಾರಲ್ಲ, ಅವರು ಕೂಡ ಅನುಭವಿಸ್ತಾರೆ. ಸೊ ಶಾಪ ಹಾಕೋದಾಗಲಿ ಇನ್ನೊಂದು ಹಾಕೋದಾಗಲಿ ಏನು ಬೇಡ. ದೇವರೇ ರಾಯರೇ ನೋಡ್ಕೊಳ್ಳಪ್ಪ ನೀನು, ನನಗೆ ಮಾಡಿರೋ ಅನ್ಯಾಯ, ನನಗೆ ನನ್ನ ಮಗಳಿಗೆ ಮಾಡಿರೋ ಅನ್ಯಾಯನ ನೀನೇ ನೋಡ್ಕೊ ತಂದೆ ಅಂತ ಹೇಳಿ ಕೈ ಮುಗ್ದ್ಬಿಟ್ಟು ಬಿಟ್ಟಿದ್ದೀನಿ ಗೈಸ್, ಅಷ್ಟೇನೆ.
ಇದು ನಾವೆಲ್ಲರೂ ಇವಾಗ ವಾಕ್ ಬಂದು ಎಲ್ಲಡಿಕೆ ಹಾಕ್ಕೊಂಡು 9:30 ಹಬ್ಬ ಮುಗೀತು. ಅಂದರೆ ಏನು ತುಂಬ ಜನ ಇಲ್ವಲ್ಲ, ನಾವಿಷ್ಟೇ ಜನ, ಇನ್ನು ನಮ್ಮ ಅಣ್ಣಂದಿರು ಅಷ್ಟೇ. ನಿಮಗೆ ಡೌಟ್ ಬರ್ಬೋದು ನಮ್ಮ ಅತ್ತಿಗೆ ಏನಕ್ಕೆ ಬಂದಿಲ್ಲ ಅಂತ. ದಯವಿಟ್ಟು ಯಾರೂ ಕಮೆಂಟ್ ಹಾಕಬೇಡಿ, ಅದಕ್ಕೆ ನಾನೇ ಎಕ್ಸ್ಪ್ಲೈನ್ ಮಾಡ್ತಾಯಿದ್ದೀನಿ. ಏನಕ್ಕಂದರೆ ಮದುವೆ ಆಗಿ ಇನ್ನೂ ಒಂದು ವರ್ಷ ತುಂಬಿಲ್ಲ ಅಲ್ವಾ, ಹಾಗಾಗಿ ಕಳಸನ ನೋಡಬಾರ್ದು, ಕಳಸ ಇಟ್ಟಿರೋದನ್ನು. ಅದನ್ನು ಕೆಲವೊಬ್ಬರು ಹೆಂಗೆ ಹೆಂಗೆ ನಡೆಸ್ಕೊಂಡಿರ್ತಾರೆ, ಸೊ ಅದ್ರ ಮೇಲೆ ಡಿಪೆಂಡು. ಹಾಗಾಗಿ ಅವರು ಕಳಸನ ನೋಡಬಾರ್ದು, ನಾವು ಕಳಸ ಇಟ್ಟು ಪೂಜೆ ಮಾಡ್ತೀವಲ್ಲ ಅದನ್ನು, ಅದಕ್ಕೋಸ್ಕರ ಅವರು ನೋಡಬಾರ್ದು ಅನ್ನೋ ರೀಸನ್ಗೋಸ್ಕರ ಬಂದಿಲ್ಲ ಅಷ್ಟೇನೆ. ಸೊ ನೆಕ್ಸ್ಟ್ ಇಯರಿಂದ ಅವರೇ ಬಂದು ಎಲ್ಲ ಅವರೇ ಮಾಡ್ತಾರೆ. ಸೊ ಇನ್ನೂ ಒಂದು ವರ್ಷ ತುಂಬಿಲ್ಲ, ಇನ್ನೂ ಒಂದು ತಿಂಗಳು ಬರಬೇಕು ವರ್ಷಕ್ಕೆ, ಅದಕ್ಕೋಸ್ಕರ. ಆ್ಯಂಡ್ ನಾನು, ದೊಡ್ಡಮ್ಮ, ಅಮ್ಮ, ಚಾಂದು, ಪಾಪು, ಸುಮಕ್ಕ, ಸುಮಕ್ಕನ ಮಗ ನಿಕ್ಕಿ ಎಲ್ಲರೂ ಕೂಡ ವಾಕ್ ಬಂದಿದ್ದೀವಿ. ಒಂದು ಕಾಲು ಗಂಟೆ ಗಾಳಿ ಬೀಸ, ಯಾಕಂದರೆ ಕೆಲಸ ಮಾಡಿ ನಾವು ಸುಸ್ತಾಗಿ ಊಟ ಮಾಡಿದ್ದಕ್ಕೂ ಅದಕ್ಕೂ ಒಂಥರ ಒಂಥರ ಫೀಲ್ ಆಗ್ತಾಯಿದೆ. ಅದಕ್ಕೆ ಚೆನ್ನಾಗಿ ವಾಕ್ ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಹೇಳಿ ನೋಡಿ ಲಿಪ್ಸ್ಟಿಕ್ ಹಾಕ್ದಂಗೆ ಕಾಣ್ತಾ ಐತೆ ಎಲ್ಲ ಅಡಿಕೆ ಹಾಕಿರೋದು. ಆ್ಯಂಡ್ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ನಾವು ಕೂಡ ಒಂದು 10 to 15 minutes ಎಲ್ಲರೂ ನಾನು ಮುಂದೆ ಬಂದೆ ವ್ಲಾಗ್ ಮಾಡ್ತಿದ್ದೀನಲ್ಲ ಅಂತ ಹೇಳಿ. ಸೊ ಎಲ್ಲ ಹೀಗೆ ಮಾತಾಡಿಕೊಂಡು ಗಾಳಿ ಬೀಸೋ ವಾಕ್ ಮಾಡಿಕೊಂಡು ಹೋಗಿ ಪಾಚಿ ಮಾಡೋದು. ಆ್ಯಂಡ್ ಇವತ್ತಿನ ಹಬ್ಬ ಹೀಗಿತ್ತು, ನಿಮಗೆ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಇದ್ದೀನಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ, ಅಲ್ಲಿ ತನಕ ಬಾಯ್ ಗೈಸ್.